ಈ ಜಿಲ್ಲೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಳೆಯೋದ್ರಲ್ಲಿ ಭಾಳ ದೊಡ್ಡ ಪಾತ್ರವನ್ನು ವಹಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಎಂ ಪಿಗಳಾಗಿರುವಂಥ ಮಾನ್ಯ sanganna karadi ಅವರಿಗೆ ಸಿಕೆಟ್ ಟಿಕೆಟು ಖಂಡಿತ ಸಿಗಬೇಕಾಗಿತ್ತು. ಈಗ ಪಾರ್ಟಿ ಟಿಕೆಟನ್ನು ಅನೌನ್ಸ್ಮೆಂಟ್ ಮಾಡಿದೆ, ಅವರಿಗೆ ಟಿಕೆಟ್ ಸಿಕ್ಕಿಲ್ಲ. ಅನ್ಯಾಯ ಆಗಿಲ್ವಾ ಅಂತೇಳಿದರೆ ಅನ್ಯಾಯ ಆಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಅವರನ್ನು ಶ್ಲಾಘನೆ ಮಾಡ್ತೀನಿ. ಕಾರಣ ಏನು ಅಂತ ಹೇಳಿದರೆ, ಇವತ್ತಿನವರೆಗೆ ಒಂದೂ ಕಡೆನಲ್ಲೂ ಕೂಡ ನೆಗೆಟಿವ್ ಆಗಿ ಮಾತಾಡಿಲ್ಲ ಅವರು. ಪಾರ್ಟಿ ಬಗ್ಗೆ, ಪಾರ್ಟಿ ನಾಯಕರ ಬಗ್ಗೆ ಎಲ್ಲೂ ನೆಗೆಟಿವ್ ಆಗಿ ಮಾತಾಡಿಲ್ಲ. ನರೇಂದ್ರ ಮೋದಿಜಿಯವರ ಬಗ್ಗೆ ಅತ್ಯಂತ ಅಭಿನಂದನ ಅಭಿನಂದನಾರ್ಹವಾಗಿ, ಭಾಳ ಶ್ಲಾಘನೀಯವಾಗಿ, ಭಾಳ ದೊಡ್ಡ ಮಟ್ಟದ ಗೌರವವನ್ನು ಇಟ್ಕೊಂಡು ಮಾತಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಪಾರ್ಟಿಯ ಗೌರವವನ್ನು ಅವರು ಎತ್ತಿ ಹಿಡಿದಿದ್ದಾರೆ. ಅದಕ್ಕೆ ಯಡಿಯೂರಪ್ಪನವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವರು, ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂಥ ರಾಜೇಶ್ ಅವರು, ನಾನು ಬಳ್ಳಾರಿ ಜಿಲ್ಲೆಯಲ್ಲೇ ಇದ್ದೆ, ನೀವು ಹೋಗಿ ಬನ್ನಿ, ಮಾತಾಡಿ ಬನ್ನಿ, ನಾವು ಅದನ್ನು ಅವ್ರಿಗೇನಾಗಿದೆ ಅನ್ನುವಂಥದ್ದೆಲ್ಲ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ಕೊಡೋಣ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಮಾನ್ಯ sanganna karadi ಅವ್ರ ಜೊತೆಯಲ್ಲಿ ನಾನು, ನಮ್ಮ ಪರಣ್ಣ ಮನೊಳ್ಳಿಯವರು, ಶರಣು ತಳಿಕೇರಿಯವರು ಎಲ್ಲ ಮಾತಾಡಿದ್ದೇವೆ. ಮತ್ತು ಇಷ್ಟರಲ್ಲಿನೇ ನಾಳೆ ಅಷ್ಟೊತ್ತಿಗೆ ನಾನು ಸಮಯವನ್ನು ತಿಳಿಸ್ತೇನೆ. ಪಾರ್ಟಿ ಅಧ್ಯಕ್ಷರು ಮತ್ತು ಯಡಿಯೂರಪ್ಪನವರು, ನಮ್ಮ ಸಂಘಟನಾ ಕಾರ್ಯದರ್ಶಿಗಳು, ನಮ್ಮ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು, ನಮ್ಮ ಪ್ರಹ್ಲಾದ್ ಜೋಶಿ ಅವರ ಜೊತೆಯಲ್ಲಿ ಮಾತಾಡಿ ಅವರಿಗೆ ಸಮಯವನ್ನು ಕೊಡ್ತೇವೆ. ಚುನಾವಣೆಗೆ ಈ ಕೊಪ್ಪಳ ಸೀಟನ್ನು ನೂರಕ್ಕೆ ನೂರು ನಮ್ಮ sanganna karadi ಅವರು ಹೇಗೆ ಗೆದ್ದರು ಅದೇ ರೀತಿಯಲ್ಲಿ ಈ ಸೀಟನ್ನು ಕೂಡ ನಾವು ಗೆಲ್ತೇವೆ. ಅದರಲ್ಲಿ ಬಹಳ ದೊಡ್ಡ ಪಾತ್ರವನ್ನು ನಮ್ಮ ಮಾನ್ಯ sanganna karadi ಅವರು ವಹಿಸ್ತಾರೆ ಅನ್ನೋ ಮಾತನ್ನು ಹೇಳ್ತೇನೆ.
ಸರ್, ಟಿಕೆಟ್ ಟಿಕೆಟ್ ಏನು ಬದಲಾವಣೆ ಆಗಲ್ಲ ಸರ್.
ಬಿಜೆಪಿಯಲ್ಲಿ ಟಿಕೆಟ್ ಯಾವ ಆಧಾರದ ಮೇಲೆ?
ಸರ್, ಟಿಕೆಟ್ ಏನು ಬದಲಾವಣೆ ಆಗಲ್ಲ, ಅವ್ರಿಗೆ ಟಿಕೆಟ್ ಕೊಡಲ್ಲ.
ಪುನರ್ ಪರಿಶೀಲನೆ ಮಾಡಿ ಬದಲಾವಣೆ ಮಾಡ್ತೀವಿ ಅಂತ ಅಭಿಮಾನಿಗಳ ಸಮಾವೇಶದಲ್ಲಿ ಅದೇ ವ್ಯಕ್ತವಾಗಿದೆ ಸರ್.
ನೋಡಿ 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 ಅವರ ಮೆಚೂರಿಟಿಯನ್ನು, ಅವರ ಸಮತೋಲನದ ಮಾತುಗಳನ್ನು ನಾವೆಲ್ಲ ಕೇಳಿದ್ದೇವೆ. ನಾನು ಎಲ್ಲಾದರೂ ಹೇಳಿದ್ದೇನೆ ಪಾರ್ಟಿ ಬಿಡ್ತೀನಿ ಅಂತ?
ನಾನೆಲ್ಲರೂ ಹೇಳಿದಿನ ಪಾರ್ಟಿ ವಿರುದ್ಧ ಇದು ಮಾಡ್ತೀನಿ ಅಂತ. ಅರ್ಥಾತ್ ಈ ಸೀಟನ್ನು ಗೆಲ್ಲಿಸ್ಬೋ ಗೆಲ್ಲಿಸ್ಬೇಕು ಅನ್ನುವಂಥ ಜವಾಬ್ದಾರಿಯನ್ನು ಅವರು ತೆಗೆದುಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನೂರಕ್ಕೆ ನೂರು ಅವರು ಪಾರ್ಟಿಯನ್ನು ಮುಂದೆನೂ ಬೆಳೆಸ್ತಾರೆ ಮತ್ತು ಸೀಟನ್ನು ಗೆಲ್ಲಿಸ್ತಾರೆ, ಎಂ ಪಿ ಸೀಟನ್ನು. ನರೇಂದ್ರ ಮೋದಿಜಿಯವರು ಪ್ರಮಾಣ ವಚನವನ್ನು ತೆಗೆದುಕೊಳ್ಳುವಾಗ ನಮ್ಮ ಕೊಪ್ಪಳದ ಎಂ ಪಿಯು ಕೂಡ ಅಲ್ಲಿರ್ತಾರೆ. ಅದರಲ್ಲಿ ದೊಡ್ಡ ಪಾತ್ರ ನಮ್ಮ ಮಾನ್ಯ ಸಂಗಣ್ಣ ಕರಡಿ ಅವರದ್ದು ಇರುತ್ತೆ.
ಈ ಬಾರಿ ಟಿಕೆಟ್ ಯಾವ ಆಧಾರದ ಮೇಲೆ ಹಂಚಿಕೆ ಆಗಿದೆ ಅನ್ಸುತ್ತೆ ಸರ್?
ಅಲ್ಲ, ಅದಕ್ಕೆ ನಾನು ಆ ಮೀಟಿಂಗ್ನಲ್ಲಿ ಇರಲಿಲ್ಲ, ಸಂಗಣ್ಣ ಕರಡಿಯವರು ಇರಲಿಲ್ಲ. ಯಾಕೆ ಏನಾಗಿದೆ ಅನ್ನುವಂಥದ್ರ ಬಗ್ಗೆ ಆ ಮೀಟಿಂಗ್ನಲ್ಲಿರುವಂಥವರೇ ಹೇಳಬೇಕು. ಹಾಗಾಗಿ ಈ ವಿಷಯನ ನಾವು ಅಲ್ಲಿ ಯಾರು ಇದ್ದರು ಅವ್ರ ಹತ್ರ ಈ ವಿಷಯವನ್ನು ತೆಗೆದುಕೊಂಡು
ಪ್ರಶ್ನೆಯನ್ನ ಹಾಕಿದ್ರು, ಮೂರು ಪ್ರಶ್ನೆಯನ್ನ ಸಂಗಣ್ಣವ್ರು ಹಾಕಿದ್ರು, ಇಲ್ಲಿವರೆಗೂ ಕೂಡ ಉತ್ತರ ಸಿಕ್ಕಿಲ್ಲ ಅನ್ನೋ.
ಅದಕ್ಕೆ ಆ ಉತ್ತರಕ್ಕೋಸ್ಕರವಾಗಿ ನಾನು ಸಂಬಂಧಪಟ್ಟಿರ್ತಕ್ಕಂಥ ಪ್ರಮುಖರ ಜೊತೆಯಲ್ಲಿ ಸೇರ್ತೇವೆ, ದಿನಾಂಕವನ್ನು ನಿಶ್ಚಯ ಮಾಡ್ತೇವೆ. ನೋಡಿ, ಕೊಪ್ಪಳ ಜಿಲ್ಲೆಯಲ್ಲಿ ಇದುವರೆಗೆ ಆಗೋಗಿರುವಂಥ ಯಾವ ಎಂ ಪಿನೂ ಕೂಡ ಕೆಲಸ ಮಾಡಿಲ್ಲ. ಕೊಪ್ಪಳ ನಗರದ ಅಭಿವೃದ್ಧಿ, ಕೊಪ್ಪಳ ಜಿಲ್ಲೆಯ ಅಭಿವೃದ್ಧಿ, ಕೊಪ್ಪಳ ಜಿಲ್ಲೆಯ ನೀರಾವರಿ, ಕೊಪ್ಪಳ ಜಿಲ್ಲೆಯ ಕುಡಿಯುವ ನೀರು, ಕೊಪ್ಪಳ ಜಿಲ್ಲೆಯಲ್ಲಿ ಎಜುಕೇಷನ್, ಫ್ಲೈಓವರ್ಸ್, ರಸ್ತೆಗಳು, national highway, state highway, railway ಎಲ್ಲ ವಿಷಯಗಳಲ್ಲೂ ಸಮಗ್ರವಾಗಿರ್ತಕ್ಕಂಥ ಅಭಿವೃದ್ಧಿಗೆ ಇಲ್ಲಿನ ರೈತರು, ಬೆಳೆಗಾರರು ಅಲ್ಲಿಗೆ ಸಮಯ ಸಮಯಕ್ಕೆ ನೀರನ್ನು ಕೊಡ್ತಾ ಇರ್ತಕ್ಕಂಥದ್ದಿರ್ಬೋದು, ರೈತರ ಬೆಳೆಗಳಿಗೆ ಬೆಲೆಯನ್ನು ಒದಗಿಸ್ತಕ್ಕಂಥ ವಿಷಯದಲ್ಲಿ ಸಾಕಷ್ಟು ಸಾರಿ ಮಾತುಕತೆ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿದ್ದಾಗ ಮತ್ತು ಕೇಂದ್ರ ಸರ್ಕಾರ ನನಗೆ ಚೆನ್ನಾಗಿ ಗೊತ್ತಿದೆ. ಸಾಕಷ್ಟು ಆ್ಯಕ್ಟಿವ್ ಡೈನಮಿಕ್ ಎಂ ಪಿ ಆಗಿ ಅವರು ಕೆಲಸ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರಿಗೆ ಯಾವುದೇ ಗುಲಗಂಜಿಯಷ್ಟು ಕೂಡ ಅನ್ಯಾಯ ಆಗೋದಿಲ್ಲ. ಅವರ ಬಗ್ಗೆ ಹಿತವನ್ನು ಪಾರ್ಟಿ ಎತ್ತಿ ಹಿಡಿಯುತ್ತೆ, ಕಾಯುತ್ತೆ.
ಈಗ ಯಾಕೆ ಅನ್ಯಾಯ ಮಾಡಿದ್ರು?
ನೋಡಿ, ಅನ್ಯಾಯ
ಅನ್ಯಾಯ ಮಾಡಿದ್ರು ಅಲ್ಲ ಸರ್, ಈಗ ಅವ್ರ ಬಗ್ಗೆ ಇಷ್ಟೆಲ್ಲ ಹೊಗಳಿದ್ರಿ ನೀವು, ಇಷ್ಟೆಲ್ಲ ಹೊಗಳಿದ್ರಿ, ಮತ್ತೆ ಆದ್ರೂ ಟಿಕೆಟ್ ಯಾಕೆ
ಆಗಿದೆ? ಅದಕ್ಕೆ ಆ ನಿರ್ಣಯ ತೆಗೆದುಕೊಳ್ಳುವಾಗ ನಾವಿರಲಿಲ್ಲ, ಯಾರಿದ್ರು ಅವ್ರ ಹತ್ರ ನಾವು ಚರ್ಚೆ ಮಾಡ್ತೀವಿ.
ಸರ್, ಈಗ ಸೌಜನ್ಯಕ್ಕಾದ್ರೂ ಪಾರ್ಟಿ ಅವರಿಗೆ ಕಾಲ್ ಮಾಡ್ಬೋದಿತ್ತು, ಸೌಜನ್ಯಕ್ಕಾದ್ರೂ ಅವ್ರಿಗೆ ಕಾಲ್
ಮಾಡಿದೆ ಮಾಡಿದೆ ಮಾತಾಡಿದ್ದಾರೆ.
ಮೂರು ದಿನಗಳವರೆಗೆ ಯಾರು ಮಾತಾಡಿಲ್ಲ.
ಮಾಡಿದೆ.
ಕಾರ್ಯಕರ್ತರು ಬೇಸರ ವ್ಯಕ್ತಪಡಿಸಿದ್ದಾರೆ.
ನಿಮ್ಮ ಪಕ್ಷದ ಕೆಲವರೇ sanganna karadi ಪ್ರಚಾರಕ್ಕೆ ಬರ್ತಾ ಇದ್ರೆ ಚುನಾವಣಾ ತೊಡಕು
ಹಂಗೆ ಹೇಳಿಲ್ಲ, ನಾನು ಕೇಳಿದ್ದೇನೆ, ನಾನು ಕೇಳಿದ್ದೀನಿ, ಹಂಗೆ ಹೇಳಿಲ್ಲ. ನಾನು ಕೇಳಿದ್ದೀನಿ, ಹಂಗೆ ಹೇಳಿಲ್ಲ.
ಅಲ್ಲ ಸರ್, ಈ ಸ್ಥಿತಿ ಬರೀ ಕೊಪ್ಪಳದೊಂದು ಅಲ್ಲ ಸರ್, ಭಾಳಷ್ಟು ಕ್ಷೇತ್ರಗಳಲ್ಲಿ ಕೂಡ ಭಾಳ ಜನ ಇವಾಗ ಟಿಕೆಟ್ ತಪ್ಪಿದವರೆಲ್ಲ ಅಸಮಾಧಾನ. ಎಕ್ಸಾಂಪಲ್ ಈಶ್ವರಪ್ಪರ ಆಗಿರ್ಬೋದು, ಪ್ರತಾಪ್ ಆಗಿರ್ಬೋದು, ಸರ್ ಎಲ್ಲ
ಒಂದು, ಎರಡು, ಎರಡು.
ಸದಾ
ಇದೇನು ಪ್ರಾಬ್ಲಮ್ ಇಲ್ಲ.
ಸದಾನಂದ ಗೌಡ ಸದಾನಂದ ಗೌಡ ಅವರಾಗಿರ್ಬೋದು.
ಸರ್, ಈಶ್ವರಪ್ಪನವ್ರ ಮೇಲಲ್ಲ,
ಸದಾನಂದ ಗೌಡ್ರು ಏನು ಹೇಳಿದ್ದಾರೆ ಈಗ?
ಹಾಂ ಸರ್.
ಈಶ್ವರಪ್ಪನವ್ರು ಅಲ್ಲ,
ಏನು ಹೇಳಿದ್ದಾರೆ ಸದಾನಂದ ಗೌಡ್ರು?
ಅಲ್ಲ ಸರ್, ಅಲ್ಲ ಅವ್ರು ಅವ್ರು
ಈಶ್ವರಪ್ಪನವ್ರು ಹೇಳಿದ್ದಾರೆ.
ಸದಾನಂದ ಗೌಡ್ರು ಏನು ಹೇಳಿದ್ದಾರೆ?
ಅಲ್ಲ ಸರ್, ಆದರೂ ಅವರು
ಗೊಂದಲ ಯಾಕೆ
ಎರಡು
ನಿಮ್ಮಲ್ಲಿ ಶುದ್ಧೀಕರಣ ಆಗಬೇಕು, ನಿಮ್ಮ ಪಕ್ಷ ಶುದ್ಧೀಕರಣ ಆಗ್ಬೇಕು ಅನ್ನೋದು ಹೇಳಿದಾರೆ ಅಂದ್ರೆ it means ನಿಮ್ಮಲ್ಲಿ ಅಷ್ಟೊಂದು ಕೊಳಕಿದೆನಾ ಅಂತ.
ಇಷ್ಟೊಂದು ಗೊಂದಲ ಯಾಕಾಯ್ತು
ನೋಡಿ, ಪಾರ್ಟಿನಲ್ಲಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ, ಅದನ್ನು ಬಗೆಹರಿಸ್ಕೊಳ್ತೀವಿ,
ಅಲ್ಲ ಸರ್, ಅವ್ರು ಅವ್ರು ಒಂದು ಈಗ ಹೇಳಿರೋದಕ್ಕೆ ನಿಮ್ದು ಉತ್ತರ ಸರ್.
ಇದನ್ನು ಬಗೆಹರಿಸ್ಕೊಳ್ತೀವಿ. ಪಾರ್ಟಿ ನೋಡಿ ಹೇಳ್ತೀನಿ, ಪಾರ್ಟಿನಲ್ಲಿ ಈ ರೀತಿ ಸಣ್ಣ ಪುಟ್ಟ ಗೊಂದಲಗಳು ಯಾವುದೇ ಪಾರ್ಟಿನಲ್ಲಿ ಇರುತ್ತೆ, ಇದನ್ನು ಬಗೆಹರಿಸ್ಕೊಳ್ತೀವಿ.
ಈಗ ಈಶ್ವರಪ್ಪರು ಏನು ಹೇಳಿದ್ದಾರೆ ಸರ್, ಈ ಒಂದು ಕೊಳಕಿರೋದಕ್ಕೆ ಅರ್ವ ಈಗ ನಮಗೆ ವಿಧಾನಸಭಾ
ಸರ್? ಸಂಗಣ್ಣ ಕರಡಿ ಅವರು ಸರ್,
ಇಲ್ಲ, ಎಲ್ಲ ವಿಷಯಗಳಲ್ಲೂ ಬಹಳ ಚೆನ್ನಾಗಿದೆ.
ಚುನಾವಣೆಯಲ್ಲಿ ಅಷ್ಟು ಕ್ಷೇತ್ರಗಳಲ್ಲಿ ಸಿಗಲ್ಲ.
ಕಾಂಗ್ರೆಸ್ನಲ್ಲಿ ನಲವತ್ತು ಸೀಟ್ ಗೆದ್ದಿದ್ದಾರೆ. ಎಲ್ಲ ವಿಷಯಗಳಲ್ಲೂ ಬಹಳ ಕೆಟ್ಟೋಗಿದೆ ಪಾರ್ಟಿ, ಮುನ್ನೂರ ಮೂರು ಸೀಟ್ ಬಿ ಜೆ ಪಿ ಗೆದ್ದಿದೆ.
ಅಲ್ಲ ಸರ್, ಈಶ್ವರಪ್ಪ ಅವರು ಹೇಳಿದ್ದು ಸರ್, ಕರ್ನಾಟಕ ರಾಜ್ಯದಲ್ಲಿ ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ಏನಂತಂದ್ರೆ ಅಲ್ಲಿರುವಂತಹ
ಅದಕ್ಕೆ ನಾನು ಹೇಳ್ತೇನೆ,
ಕುಟುಂಬ ರಾಜಕಾರಣ
ಕೆಲವರ ಒಂದು ಕುಟುಂಬ ರಾಜಕಾರಣ ಅಂತ ಹೇಳಿ ಹೇಳಿರುವಂಥ ಸರ್.
ಅದನ್ನು ಹೇಳಿದರೆ ಅವರು ಪ್ರಮುಖರ ಹತ್ರ ಚರ್ಚೆ ಮಾಡಲಿ, ಪ್ರಮುಖರ ಹತ್ರ ಚರ್ಚೆ ಮಾಡಲಿ ಈಶ್ವರಪ್ಪನವರು. ಅದ್ರ ಬಗ್ಗೆ ಪಾರ್ಟಿ ಉನ್ನತದ ನಾಯಕರು ಉತ್ತರವನ್ನು ಕೊಡ್ತಾರೆ.
ಸರ್. ಸಂಗಣ್ಣನವರು ಸಂಗಣ್ಣವರು ಈಗ ಕಾರ್ಯಕರ್ತರ ಇದು
ಸರ್, ಕಾರ್ಯ ಕಾರ್ಯಕರ್ತರು ಒಂದು ಮಾತನ್ನು ಹೇಳಿದ್ದಾರೆ, ಕಾರ್ಯಕರ್ತರು ಒಂದು ಮಾತನ್ನು ಹೇಳಿದ್ದಾರೆ, ತಮ್ಮ ಮನೆಯನ್ನೇ ತಾವೇ ಕೆಡ್ಕೊಳ್ತಿದ್ದಾರೆ ಅಂತಂದು ಕಾರ್ಯಕರ್ತ, ಇದು ಸತ್ಯನಾ ಅಂತ.
ಹೀ ಹಂಗಿಲ್ಲ, ಈ ಥರ ಸ್ವಲ್ಪ ಟಿಕೆಟ್ ತಪ್ಪಿದಾಗ ಮತ್ತು ಬೇರೆ ಬೇರೆ ನಿರ್ಣಯಗಳಾದಾಗ ಸ್ವಲ್ಪ ಆಗತ್ತೆ. ಇದನ್ನೆಲ್ಲವನ್ನು ಕೂಡ ಪಾರ್ಟಿನಲ್ಲಿ ಸಾಕಷ್ಟು ಅವಕಾಶಗಳಿದೆ. ಪಾರ್ಟಿ, ಸರ್ಕಾರ, ಕೇಂದ್ರ, ರಾಜ್ಯ ಸಾಕಷ್ಟಿದೆ. ಇದರೊಳಗಡೆ ನಮ್ಮೆಲ್ಲ ಕಾರ್ಯಕರ್ತರಿಗೆ, ವಿಶೇಷವಾಗಿ sanganna karadi ಅವರಿಗೆ ನಾವು ಗಮನಿಸ್ತೇವೆ. ಯಾವುದು? ಹಾಂ, ಖಂಡಿತ ಫಲಪ್ರದ ಆಗಿದೆ.
ಫಲಪ್ರದವಾಗಿದೆ.
ಇನ್ನೊಂದು ಎರಡು ಮೂರು ದಿನದಲ್ಲಿ sanganna karadi ಅವರು ಹೇಗೆ ಆ್ಯಕ್ಟಿವ್ ಆಗಿರ್ತಾರೆ ನೀವು ನೋಡಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.